ಒಂದು ಸಸಿ ಯಾವ ರೀತಿ ಒಂದು ಹಸಿರಾಗಿ ಬೆಳೆಯುತ್ತದೆಯೋ ಹಾಗೆ ನಮ್ಮ ಎಲ್ಲ ಸಮುದಾಯದ ಎಲ್ಲ HIV ಸೋಂಕಿತರ ಒಂದು ಜೀವನ ಹಸಿರಾಗಿರಲಿ, ಅವರ ಬದುಕು ಹೆಮ್ಮೆಯಿಂದ ನಮ್ಮ ಸಮಾಜದಲ್ಲಿ ಅವರನ್ನು ಕೂಡ ಸಮಾನತೆಯಿಂದ ಒಂದು ಸ್ವೀಕಾರ ಮಾಡಬೇಕು ಅಂತ ಹೇಳಿ.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಪ್ರಿನ್ಸಿಪಾಲ್ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ವೈದ್ಯ ವೃಂದದವರೇ, ಎಲ್ಲ ಇಲಾಖೆಯ ಯನ್ನು ಪ್ರತಿನಿಧಿಸುತ್ತಿರುವಂಥ ಎಲ್ಲ ಮುಖ್ಯಸ್ಥರೇ ಹಾಗೂ ವಿದ್ಯಾರ್ಥಿನಿಯರೇ.
ನಾವು ನೀವೆಲ್ಲರೂ ಕೂಡ ತನುಮನದಿಂದ ಒಂದು ಪ್ರತಿಜ್ಞೆಯನ್ನು ಕೈಗೊಳ್ಳೋದ್ರ ಮುಖಾಂತರ ಏಡ್ಸ್ ಅನ್ನು ಮುಕ್ತ ಭಾರತವನ್ನು ನಿರ್ಮಾಣ ಮಾಡೋದ್ರಲ್ಲಿ ನಮ್ಮ ಸಹಾಯ ಸಹಕಾರ ಇರಬೇಕಂತ ವಿನಂತಿಸ್ತಾ ಪ್ರತಿಜ್ಞಾ ವಿಧಿಯನ್ನು ನಾವು ಓದ್ತೀವಿ. ಸರಿಯಾಗಿ ಎಲ್ಲರೂ ಕೂಡ ಪ್ರತಿಜ್ಞೆಯನ್ನು ಮಾಡ್ಬೇಕಂತ ಕೈ ಹಿಂಗೆ ಮುಂದೆ ಮಾಡಿ ಪ್ರತಿಜ್ಞೆಯನ್ನು ಮಾಡ್ಬೇಕಂತ ವಿನಂತಿ. ನಾನು ಇಂದು ಹಾಗೂ ಸಂದರ್ಭದಲ್ಲಿ ಪ್ರಮಾಣ ಮಾಡುವುದೇನೆಂದರೆ, ನನಗೆ HIV AIDS ಹರಡದಂತೆ ತಡೆಗಟ್ಟಲು ಮುಂಜಾಗ್ರತೆ ವಹಿಸುತ್ತೇನೆ. ಯುವ ಜನರು, ಮಹಿಳೆಯರು, ಮಕ್ಕಳು ಹಾಗೂ ಇತರ.